ನಮಸ್ಕಾರ ವೀಕ್ಷಕರೇ. ಗುರುವರೇ, ನೀವು ಕೆಲವು ಮನೆಗಳಿಗೆ ಪ್ರೊಟೆಕ್ಷನ್ ಮಾಡಿಕೊಡ್ತಾ ಇದ್ದೀರಾ. ಸಮಸ್ಯೆಗಳಿದ್ದವು, ಅಲ್ಲಿಂದ ಸರ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಆದಮೇಲೆ ಆ ಮನೆಗೆ ಒಂದು ರಕ್ಷಣೆ ಅಂತ ನಿಮ್ಮ ಕಡೆಯಿಂದ ಒಂದು ಪ್ರೊಟೆಕ್ಷನ್ ನೀವು ಆ ಕೆಲಸ ಮಾಡ್ತಾಯಿದ್ದೀರಾ.
ಹೌದು ಹೌದು.
ಸೊ ಅದನ್ನು ನಮ್ಮ ವೀಕ್ಷಕರ ಗಮನಕ್ಕೆ ತಿಳಿಸೋಣ ಅಂತೇಳಿ. ಸೊ ಅದು ಯಾವ ರೀತಿ ಒಂದು ಪ್ರೊಟೆಕ್ಷನ್ ಕೆಲಸ ಇರುತ್ತೆ, ಯಾವ ರೀತಿ ಅದನ್ನು ನೀವು ಮಾಡ್ತೀರಾ, ಎಷ್ಟು ರಕ್ಷಣೆ ಆ ಮನೆಗೆ ಸಿಗುತ್ತೆ, ಸೊ ಅದನ್ನು ತಿಳಿಸ್ಕೊಡಿ.
ಇವಾಗ ಇನ್ನೊಂದೇನಂತಂದರೆ, ಈಗ ಪ್ರತ್ಯಂಗಿರ ದೇವಿನ ಎಲ್ರಿಗೂ, ಕೆಲವು ಜನಗಳಿಗಷ್ಟೇ ಪ್ರತ್ಯಂಗಿರ ಬಗ್ಗೆ ಗೊತ್ತು, ಪ್ರತ್ಯಂಗಿರ ಕೆಲವ್ರ ಬಗ್ಗೆ ಗೊತ್ತಿರಲ್ಲ.
ಹ್ಞೂ
ನಾನು ನಾನು ಆರಾಧನೆ ಮಾಡೋ ದೇವಿ ಆಗಿರೋದ್ರಿಂದ ನನಗೆ ಎಷ್ಟು ಮಟ್ಟಿಗೆ ನಾನು ತಿಳ್ಕೊಂಡಿದ್ದೀನೋ, ನಾನು ಎಷ್ಟು ರಿಸಲ್ಟ್ ತೊಗೊಂಡಿದ್ದೀನೋ ಅಷ್ಟೇ ಅವ್ರಿಗೂ ಅನುಗ್ರಹ ಸಿಗಲಿ ಅಂತ ಅನ್ನೋ ಒಂದು ಕಾರಣಕ್ಕೆ ಮನೆಗಳಲ್ಲಿ ಪ್ರತ್ಯಂಗಿರ ಆರಾಧನೆ ಮಾಡಬಾರ್ದು ಅಂತ ಹೇಳ್ತಾರೆ.
ಹ್ಞೂ
ಅದೇ ಪ್ರತ್ಯಂಗಿರ ಫೋಟೋನ ಕೆಲವರು ತೊಗೊಂಡೋಗಿ ಇಟ್ಕೋಬೋದು ಅಂತಲೂ ಹೇಳ್ತಾರೆ.
ಹ್ಞೂ
ಪ್ರತ್ಯಂಗಿರ ಫೋಟೋ ಇಟ್ಟರು ಒಂದೇನೇ, ಐಡಲ್ ಇಟ್ಟರು ಒಂದೇನೇ, ಎರಡೂ ಇಟ್ಟು ಆರಾಧನೆ ಮಾಡೋಂಗಿಲ್ಲ ಅನ್ನೋದನ್ನೇ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ಗಾಯತ್ರಿ ಅಮ್ಮ ಆಗಿರ್ಬೋದು ಅಥವಾ ಈ ಥರ ರೌದ್ರದೇವಿ ಪ್ರತ್ಯಂಗಿರ ಆಗಿರ್ಬೋದು, ಇಬ್ಬರಿಗೂ ಏನು ಅಂತಂತಂದರೆ ಮನೇಲಿ ದೇವ್ರ ಮನೆ ಇರಬೇಕು.
ಹ್ಞೂ ಹ್ಞೂ
ಮನೆ ದೇವ್ರ ಮನೆ ಇದ್ದರೆ ಮಾತ್ರ ಒಳಗಡೆ ಇರಿಸೋಕ್ಕಾಗೋದು.
ಹ್ಞೂ
ಅದು ಕರ್ಟನ್ ಹಾಕಿರಬೇಕು, ಮನೆಯದು ದೇವ್ರ ಮನೆಗೆ ಬಾಗಿಲಿರಬೇಕು.
ಹ್ಞೂ
ಕ ಅಪ್ಪಿ ತಪ್ಪಿ ನಾನ್ ವೆಜ್ ಏನಾದರೂ ಮಾಡಿದ್ರೆ ಮನೆಗಳಲ್ಲಿ, ಹಾಗಾಗಿ ವಾಸನೆ ಹೋಗ್ಬಾರ್ದು ಒಳಗಡೆ ಅನ್ನೋ ಒಂದು ಕಾರಣಕ್ಕೆ ದೇವ್ರ ಮನೆ ಗೂಡು ಅಂತ ಇದ್ದರೆ ಮಾತ್ರ ಅಲ್ಲಿ ದೇವಿನ ಆರಾಧನೆ ಮಾಡಿ ಐಡಲ್ ಇಟ್ಟು ಆರಾಧನೆ ಮಾಡಬೇಕು ಅನ್ನೋದು ಇರೋದು.
ಹ್ಞೂ ಹ್ಞೂ ಹ್ಞೂ
ಈಗ ನಂದು ಒಂದು ಪ್ರೊಟೆಕ್ಷನ್, ನಂದೊಂದು ಕಾನ್ಸೆಪ್ಟ್ ಮೇಲೆ ನಾನು ಏನು ಮಾಡ್ತಿದ್ದೀನಿ ಅಂದರೆ ಎಲ್ರಿಗೂ ಈಗ ನೋಡ್ತಿದ್ದೀರಲ್ಲ ನೀವು, ಇದು ಈ ಫೋಟೋ ಇದೆಯಲ್ಲ, ಇದು ಪ್ರತ್ಯಂಗಿರ ದೇವಿದು.
ಹ್ಞೂ ಹ್ಞೂ ಓಕೆ.
ಇದು ನಮ್ಮದೇ ಮೋಲ್ಡು, ಇದು ಲಯನ್ ಬಂದು ನಮ್ಮದೇ ಮೋಲ್ಡು.
ಹ್ಞೂ ಹ್ಞೂ ಹ್ಞೂ
ಈ ಕಾನ್ಸೆಪ್ಟ್ ಮೇಲೆ ಈ ಎರಡೂ ಲೋಹಗಳೇ ಬೇರೆ ಬೇರೆ, ಪಂಚಲೋಹ ವಿಗ್ರಹನೇ ಇದು.
ಓಕೆ. ಹ್ಞೂ
ಅದೇ ಎರಡೂ ಲೋಹಗಳು ಡಿಫ್ರೆನ್ಸ್ ಇದೆ.
ಹ್ಞೂ
ಇದಕ್ಕೆ ಬೆಳ್ಳಿ ಕೂಡ ಬಳಸ್ತೀವಿ. ಇದು ಎಲ್ಲ ವೆಲ್ಡ್ ಮಾಡಿರೋದು ಕೂಡ ಬೆಳ್ಳಿ ಬೆಳ್ಳಿದೇ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಳಗಡೆ ನೀವು ನೋಡ್ತಿರ್ಬೋದು ಇದೆಲ್ಲನೂ. ಇದಕ್ಕೆ ಪ್ರಾಣ ಪ್ರತಿಷ್ಠೆನೇ ಮಾಡಿ, ಅಂದರೆ ಮನೆಗೆ ಅಡ್ಜಸ್ಟ್ ಆಗೋ ಥರ, ಅಂದರೆ ಒಂದು ದೇವಸ್ಥಾನಕ್ಕೆ ಪ್ರೊಟೆಕ್ಷನ್ ಸಿಗೋ ಥರ ಅಂತಲ್ಲ, ಮನೆಗೆ ಏನು ಇಟ್ಕೊಂಡು ಮನೇಲಿ ಇಟ್ಕೊಂಡು ನಾವು ಯಾವ ರೀತಿ ಆರಾಧನೆ ಮಾಡ್ಕೋಬೋದು ಸ್ಮೂತಾಗಿ.
ಹ್ಞೂ ಹ್ಞೂ
ಅಂದರೆ ಸ್ಮಶಾನವಾಸಿ ಆಗಿರೋದು ಆಗಿದ್ರೂ ಕೂಡ ಪ್ರತ್ಯಂಗಿರ ಮನೇಲಿ ಇಟ್ಕೊಂಡು ಆರಾಧನೆ ಮಾಡೋದಕ್ಕೆ ಏನೇನೆಲ್ಲ ಇನ್ಸ್ಟ್ರಕ್ಷನ್ ಕೊಡಬೇಕು ಅನ್ನೋದು ನಾವು ಕೊಡ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಇದು ಬಿಟ್ಟು ಈಗ ಇದನ್ನು ನೋಡ್ಬೋದು ನೀವು,
ಇದು ಬರೀ ಮುಖ ಮಾತ್ರ ಇದೆ.
ಇದು ಬರೀ ಮುಖ ಮಾತ್ರ ಇದೆ.
ಹ್ಞೂ ಹ್ಞೂ
ಅಂದರೆ ಇದರಲ್ಲಿ ವೆಪನ್ ಇಲ್ಲ. ಆದರೆ ತಾಯಿ ಅದೇ ತಾಯಿನೇ, ಆದರೆ ವೆಪನ್ ಇಲ್ಲ.
ಹ್ಞೂ
ಆದರೆ ಹೆಸರು ಬೇರೆ ಥರ ಕರ್ಸ್ ಕರೆಸ್ಕೋತಾರೆ.
ಹ್ಞೂ
ಇದರ ನಾರಸಿಂಹಿಕ ಆಗುತ್ತೆ.
ಓಕೆ.
ಅಲ್ಲಿ ವೆಪನ್ ಸೇರಿದ್ರೆ ಮತ್ತೆ ಪ್ರತ್ಯಂಗಿರ ಇದೇ ತಲೆ, ಇದೇ ಏನು ನಾಗಸರ್ಪ ಮ ತಲೆ ಮೇಲೆ ಬಂದರೂ ಕೂಡ ಇದು ನಾರಸಿಂಹಿಕ ಅಂತ ಮಾಡ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾರಸಿಂಹಿಕ ಬಂದರೆ ನರಸಿಂಹನ ಒಂದು ಅನುಗ್ರಹನೂ ಸಿಗುತ್ತೆ. ಯಾಕಂದರೆ ನಾರಸಿಂಹಿಕ ನರಸಿಂಹ ಎರಡೂ ಒಂದೇ ಶಕ್ತಿಗಳೇನೆ. ಆ ನರಸಿಂಹನ ಒಂದು ಉಗ್ರ ರೂಪಕ್ಕೆ ನವರಾತ್ರಿ ಟೈಮಲ್ಲಿ ನಾರಸಿಂಹಿಕ ಅವರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಚಾಮುಂಡೇಶ್ವರಿ ಅವರಿಗೆ ಸಪೋರ್ಟ್ ಕೊಡೋಕೆ ಬರ್ತಾರೆ. ಅದು ನರಸಿಂಹನ ಕಡೆಯಿಂದಲೇ ನಾರಸಿಂಹಿಕ ಬರೋದು ಹೊರಗಡೆ.
ಹ್ಞೂ ಹ್ಞೂ
ಆ ಒಂದು ಕಾನ್ಸೆಪ್ಟ್ ಮೇಲೆ ಇದು ನಾರಸಿ ನಾರಸಿಂಹಿಕ ಕೂಡ ಮಾಡ್ಕೊಬೋದು, ಮನೇಲಿ ಆರಾಧನೆ ಮಾಡ್ಕೊಬೋದು.
ಹ್ಞೂ
ತುಂಬ ಸಿಂಪಲಾಗಿ ಇದಿದೆ. ಈ ಎರಡಕ್ಕೂ ಕೂಡ ಜೀವಕಳೆ ಕೊಟ್ಟು ಮನೆಯಲ್ಲಿ ಏನು ಸಿಂಪಲಾಗಿ ಏನನ್ನು ಮಾಡಬೇಕು ಅಂತಂದರೆ ಪುಷ್ಪಾರ್ಚನೆ, ಕುಂಕುಮಾರ್ಚನೆ, ಆಮೇಲೆ ಪಂಚಾಮೃತ ಅಭಿಷೇಕಗಳು, ಮತ್ತು ಸಹಸ್ರನಾಮ.
ಹ್ಞೂ ಹ್ಞೂ
ಸಹಸ್ರನಾಮದಲ್ಲೇ ಅವರು ಪುಷ್ಪಾರ್ಚನೆ ಕುಂಕುಮಾರ್ಚನೆ ಕೂಡ ಮಾಡ್ಕೊಬೋದು. ಕೆಲವರು ಶ್ರೀಚಕ್ರ ಇಟ್ಕೊಂಡು ಮಾಡ್ತಾರೆ. ಹಂಗೆ ನೋಡೋಕೆ ಹೋದರೆ ಶ್ರೀಚಕ್ರ ಇಡೋಂಗಿಲ್ಲ.
ಹ್ಞೂ
ಈಗ ಇಡಬಾರ್ದು ಅಂತ ಲೆಕ್ಕ ಹಾಕೊಳಕ್ ಹೋದ್ರೆ ಏನೂ ಇಡೋಕ್ಕಾಗಲ್ಲ, ಇಡ್ಬೋದು ಅಂತ ಲೆಕ್ಕ ಹಾಕೊಳಕ್ ಹೋದ್ರೆ ಏನು ಬೇಕಾದ್ರೂ ಇಡ್ಬೋದು. ಇಲ್ಲಿ ಮೇಯ್ನ್ ಮುಖ್ಯ ಏನು ಅಂತಂದರೆ ನಮಗೆ ಮನೆಗೆ ಪ್ರೊಟೆಕ್ಷನ್ ಆಗಬೇಕು, ನಾವು ಮನೇಲಿ ಚೆನ್ನಾಗಿರಬೇಕು ಅಂತ. ಆಮೇಲೆ ಈ ತಾಯಿನ ಮನೇಲಿ ನಾವು ಯಾವಾಗ ಕಳಿಸ್ಕೊಡ್ತೀವಿ, ಇದಕ್ಕೆ ನಾವು ಎರಡೂ ರೀತಿಯಲ್ಲೂ ಪೂಜೆ ಮಾಡ್ತೀವಿ. ಈಗ ತಾಮಸಿಕವಾಗಿ ಸಾರಿ ಸಾತ್ವಿಕವಾಗೂ ಮಾಡ್ತೀವಿ, ಮತ್ತು ನಾವು ರೌದ್ರವಾಗಿ ಮಾಡಿ ಇಟ್ಟಿರ್ತೀವಿ. ನಾವು ಎರಡು ಕಡೆಯೂ ನಾವು ಮಾಡಿಟ್ಟಿರ್ತೀವಿ. ಈಗ ಏನಂತಂದರೆ ವಿಗ್ರಹ ರೆಡಿ ಆಗ್ತಿದ್ದಂಗೆ ಜೀವಕಳೆ ಆಗುತ್ತೆ, ಪ್ರಾಣ ಪ್ರತಿಷ್ಠೆನೂ ಆಗುತ್ತೆ ಅದಕ್ಕೆ. ಅದಾದಮೇಲೆ ಅದಕ್ಕೇನು ಬಲಿ ಪೂಜೆ ಇರುತ್ತೆ ಅದನ್ನು ಮುಗಿಸಿರ್ತೀವಿ. ಅಮ್ಮನಿಗೆ ಏನು ಕೊಡಬೇಕು, ಅಮ್ಮನಿಗೆ ಏನು ತೃಪ್ತಿ ಆಗುವಂಥ ಕೆಲಸಗಳೇನ ಮಾಡಿರಬೇಕು, ಅದೆಲ್ಲ ಮಾಡಿ ಮುಗಿಸಿನೇ ಕೊನೆಯದಾಗಿ ನಾ ಪ್ರತ್ಯಂಗಿರ ಸುದರ್ಶನ ಕಾಂಬಿನೇಷನ್ ಮೇಲೆ ಆ ಅಮ್ಮನಿಗೆ ಒಂದು ಶಕ್ತಿ ಕೂರ್ಕೊಳ್ಳೋ ಕೂರಿಸ್ಕೊಡಿ ಕೂರಿಸ್ಬಿಟ್ಟು ಕೊಡ್ತೀವಿ ನಾವು ಆ ಟೈಮಲ್ಲಿ. ಅದಾದಮೇಲೆ ತಾನಾಗೆ ಅವರು ಕಸ್ಟಮರ್ನ ಕರೆಸಿರ್ತೀವಿ ಆ ಟೈಮ್ಗೆ, ಪೂಜೆ ಟೈಮಲ್ಲಿ. ಅವ್ರಿಗೆ ಅದನ್ನು ಮಡ್ಲಿಗೆ ಕೂರಿಸ್ಕೊಟ್ಟು ಅಮ್ಮನ ಅವ್ರಿಗೆ ಮನೆಗೆ ಕಳಿಸ್ಕೊಡ್ತೀವಿ. ಮನೆಗೆ ಹೋಗೋವರೆಗೂ ಏನೇನು ಪ್ರೊಟೆಕ್ಷನ್ ಬೇಕೋ, ಅಮ್ಮನಿಗೆ ಮನೆಗೆ ಹೋಗೋವರೆಗೂ ಏನೇನು ಮಾಡ್ಕೊಂಡು ಹೋಗಬೇಕು, ಏನೇನು ಇರ್ತವೆ ವಿಚಾರಗಳು ಅದನ್ನು ತಿಳಿಸ್ಕೊಡ್ತೀವಿ. ಮತ್ತು ನಾವು ಸಿದ್ಧಿ ಮಾಡಿರುವಂಥ ಮಂತ್ರನೇ ಈ ತಾಯಿಗೆ, ಈ ತಾಯಿನ ಒಂದು ಅನುಗ್ರಹ ಪಡ್ಕೊಳ್ಳೋಕ್ಕೋಸ್ಕರ ನಾವು ಸಿದ್ಧಿ ಮಾಡಿರೋ ಮಂತ್ರನೇ ಕೊಡ್ತೀವಿ. ಅಂದರೆ ನಾವು ಲಕ್ಷ ಲಕ್ಷ ಹೊಡೆದಿರುವಂಥ, ಅಂದರೆ ಲಕ್ಷ ಲಕ್ಷ ಜಪ ಮಾಡಿರುವಂಥ ಮಂತ್ರ, ಒಂದು ಒಂದು ಮಾಸ್ಟರ್ ಮಂತ್ರ ಅದು ನಮ್ಮ ಕಡೆಯಿಂದ, ಅದನ್ನೇ ಅವ್ರಿಗೆ ಕಸ್ಟಮರ್ಗೆ ಕೊಡೋದು ಆ ವಿಗ್ರಹದ ಮೇಲೆ. ಅವರು ಏನು ಮಾಡ್ತಾರೆ ಅಂತಂದರೆ, ಈಗ ನಾವು ಹೇಳಿರೋ ಒಂದು ಸಹಸ್ರನಾಮ, ಲಲಿತ ಸಹಸ್ರನಾಮ, ಸಹಸ್ರನಾಮದಲ್ಲಿ ಪುಷ್ಪಾರ್ಚನೆ, ಕುಂಕುಮಾರ್ಚನೆ ಇಷ್ಟೆಲ್ಲ ಮಾಡಿಕೊಂಡು ಅವ್ರಿಗೆ ಪಂಚಾಮೃತಗಳ ಅಭಿಷೇಕದೆಲ್ಲ ಮಾಡೋದಾದ್ಮೇಲೆ ಹಸಿರು ನೀರು, ಕೆಂಪು ನೀರು, ನಾವು ಏನೇನು ಬೇಕೋ ಎಲ್ಲನೂ ಅವ್ರಿಗೆ ಹೇಳಿರ್ತೀವಿ, ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿರ್ತೀವಿ ಅದೆಲ್ಲ. ಆಮೇಲೆ ಅದಾದಮೇಲೆ ಇದರಲ್ಲಿ ಮೇಯ್ನು ಬರೋದು ಈ ಎಲ್ಲ ಕಾರ್ಯಗಳಿಗಿನ್ನ ಮುಖ್ಯವಾಗಿ ಮಂತ್ರ. ಯಾಕಂದರೆ ನಾವು ಸಿದ್ಧಿ ಮಾಡಿದ ಮೇಲೆ ಅದೇ ಸಿದ್ಧಿ ಮಂತ್ರ ಅವ್ರಿಗೆ ಸಿಕ್ಕಿದ್ರೇ ಅದು ಫಲ ಅದು. ಆಮೇಲೆ ನಾವು ನಮ್ಮ ಬಾಯಿಂದ, ಯಾಕಂದರೆ ವಾಕ್ಸಿದ್ಧಿ ಯಾರ ಹತ್ರ ಇರ್ತದೆ ಆ ವಾಕ್ಸಿದ್ಧಿಯಿಂದನೇ ಅವ್ರಿಗದು ಒಂದು ಅನುಗ್ರಹ ಸಿಕ್ಕುತ್ತೆ ದೇವಿ ಕಡೆಯಿಂದ. ಈಗ ನಾವು ಅಮ್ಮ ಈಗ ಒಬ್ಬರು ಮಾಡ್ತಿದ್ದಾರೆ, ಅವ್ರಿಗೆ ನಾನು ಈ ಕೆಲಸ ಮಾಡಿಕೊಡ್ತಿದ್ದೀನಿ, ನೀನು ಅವ್ರಿಗೂ ಕೂಡ ಅನುಗ್ರಹ ಮಾಡು, ನೀನು ನನಗೂ ಮಾಡಿದ್ಯಾ, ನೀನು ಅವ್ರಿಗೂ ಮಾಡು, ಅವರು ನಿನ್ನ ಮಕ್ಕಳೇ, ನಾನು ನಿನ್ನ ಮ ನಿನ್ನ ಮಗನೇ, ಹಾಗಾಗಿ ಎಲ್ಲರೂ ಚೆನ್ನಾಗಿರಲಿ, ನೀನು ಎಲ್ಲೆಲ್ಲಿ ಹೋಗ್ತೀಯ ಅಲ್ಲೆಲ್ಲ ನೀನು ಆಶೀರ್ವಾದ ಮಾಡು, ಎಲ್ಲ ಮನೆಯೂ ಚೆನ್ನಾಗಿರಲಿ, ನೀನು ಹೋಗಿ ಕುತ್ಕೊಳ್ಳೋಂಥ ಮನೆ ಯಾವಾಗಲೂ ಚೆನ್ನಾಗಿರಲಿ, ಯಾವುದೇ ದುಷ್ಟಶಕ್ತಿಗಳಾಗಲಿ ಅಥವಾ ಶತ್ರು ಕಾಟ ಆಗಿರ್ಬೋದು, ಅಥವಾ ಯಾರನ್ನಾದರೂ ಯಾರಾದರೂ ಮಾರಣ ಪ್ರಯೋಗ ಮಾಡಿರ್ಬೋದು, ಅಥವಾ ಸ್ತಂಭನ ಪ್ರಯೋಗ ಮಾಡಿರ್ಬೋದು, ಅಥವಾ ಉಚ್ಚಾಟನ ಪ್ರಯೋಗ ಮಾಡಿ ಮಾಡಿರ್ಬೋದು, ಪ್ರತಿ ಪ್ರಯೋಗ ಪ್ರತಿ ಎಲ್ಲೊಂದು ಕೆಲಸಗಳಿಗೂ ಕೂಡ ಅಮ್ಮ ವಾಪಸ್ ರಿಟರ್ನು ಅವ್ರಿಗೇನು ಗಿಫ್ಟ್ ಕೊಡಬೇಕು ಕೊಡ್ತಾರೆ. ಬಂದು ಕುತ್ಕೊಂಡ್ರೆ ಯಾರ್ಯಾರಿಗೆ ದುಷ್ಕ್ರಿಯೆಗಳು ಮಾಡ್ತಿರೋಂಥ ಆ ಮನೆ ಮೇಲೆ ಯಾರ ಮೇಲೆ ಮಾ ಯಾರ ಮೇಲೆ ಮಾಡ್ತಿದ್ದಾರೋ ಅವ್ರಿಗೆಲ್ಲ ಏನು ಕೊಡಬೇಕು ಅಮ್ಮನವರು ಅದಕ್ಕೆ ಉತ್ತರ ಅಂತೂ ಅವರೇ ತಾನಾಗೆ ಕೊಡ್ತಾ ಹೋಗ್ತಾ ಇರ್ತಾರೆ. ಆಮೇಲೆ ತಾಯಿ ಬಂದು ಮನೇಲಿ ಕೂತ್ಕೊಂಡಾಗ ಕ್ಷೇತ್ರ ಪಾಲಕ ಅಂದರೆ ಕಾಲಭೈರವನು ಮನೆ ಹತ್ರ ಬಂದು ಹೋಗೋದಕ್ಕೆ ಏನು ವ್ಯವಸ್ಥೆ ಮಾಡಬೇಕು, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ದೇವಿಗೆ ಏನು ಮಾಡಿಕೊಡ್ಬೇಕು ಕೆಲಸಗಳನ್ನು, ನಿಮ್ಮ ಮನೆ ಒಳಗಡೆ ಪ್ರತಿಷ್ಠಾಪನೆ ಮಾಡ್ಕೊಂಡ್ಮೇಲೆ, ಅಂದರೆ ಪ್ರತಿಷ್ಠಾಪನೆ ಅಂತಂದರೆ ಮನೆ ಒಳಗಡೆ ಮರ್ಯಾದೆಪೂರ್ವಕವಾಗಿ ಒಂದು ಭಕ್ತಿಪೂರ್ವಕವಾಗಿ ಆರಾಧನೆ ಮಾಡಿಕೊಂಡು ಒಂದು ಜಾಗದಲ್ಲಿ ನಾವು ಎಲ್ಲಿ ಯಾವ ಜಾಗದಲ್ಲಿ ಹೇಳ್ತೀವೋ ಅದೇ ಜಾಗದಲ್ಲೇ ಕೂರಿಸ್ಬೇಕು ಅಮ್ಮನ. ಇದು ಪ್ರತಿಯೊಂದೂ ಕೆಲಸ ಪೂರ್ತಿ ಮುಗಿಯೋವರೆಗೂ ನಾವು ಜೊತೆಗಿದ್ದು ನೀಟಾಗಿ ಮಾಡಿಕೊಟ್ಟಿರ್ತೀವಿ ಅದನ್ನು.
ಹಂಗಾಗಿ ಲಾಸ್ಟಲ್ಲಿ ಕ್ಷೇತ್ರಪಾಲಕ ಬರೋದಕ್ಕೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಏನು ಪೂಜೆ ಇರ್ತದೆ ಅದನ್ನು ಅವ್ರು ಮಾಡ್ಕೊಂಡು ಹೋಗಬೇಕು.
ಹ್ಞೂ
ಪ್ರತಿ ತಿಂಗಳು ಇದನ್ನು ಮಾಡ್ಕೊಳ್ತಾ ಹೋದರೆ ಮಾತ್ರ ಅವ್ರಿಗೆ ಯಾವುದೇ ರೀತಿ ಈಗ ಯಾವ ಅಮಾವಾಸ್ಯೆಯಲ್ಲಿ ಯಾವ ಹುಣ್ಣಿಮೆಯಲ್ಲಿ ಯಾರಿಗೆ ಯಾವ ರೀತಿ ಪ್ರಯೋಗಗಳನ್ನ ಮಾಡಿ ಅವ್ರಿಗೆ ತೊಂದರೆ ಕೊಡ್ಬೋದು ಅವ್ರ ಮನೆಗಳಿಗೆ ಅಂತ ಯಾರ್ಯಾರು ಯಾವ್ಯಾವ ಥರ ಯೋಚನೆ ಮಾಡ್ತಾರೆ ಹೇಳೋಕ್ಕಾಗಲ್ಲ.
ಹ್ಞೂ ಹೌದು.
ಆ ಒಂದು ರೀತಿಯಲ್ಲಿ ನಾವು ಎಚ್ಚೆತ್ಕೊಂಡು ಹುಷಾರಾಗಿದ್ದರೆ ಒಳ್ಳೆಯದು. ಯಾಕಂದರೆ ಒಂದು ಫಂಕ್ಷನ್ ಆಗಿರ್ಬೋದು ಅಥವಾ ಒಂದೇನೋ ಒಂದು ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಟ್ರಿಪ್ಗೆ ಹೋಗಬೇಕು ಅನ್ನೋದೆಲ್ಲ ಎಷ್ಟೋ ತಲೆಗಳಲ್ಲಿ ಪ್ಲ್ಯಾನಿಂಗ್ಸ್ ಎಲ್ಲ ಇರ್ತವೆ.
ಹ್ಞೂ
ನಾವು ಇರೋ ಮನೆಯನ್ನು ನಾವು ಚೆನ್ನಾಗಿ ನೆಟ್ಟಿಗೆ ಇಟ್ಕೋಬೇಕು, ನಾವು ಸ್ಟ್ರೆಂತಾಗಿ ಇಟ್ಕೋಬೇಕು, ಯಾವಾಗಲೂ ಪಾಸಿಟಿವಿಟಿನೇ ಇರಬೇಕು ಮನೇಲಿ, ನೆಗೆಟಿವಿಟಿ ಇರಬಾರ್ದು ಮನೇಲಿ ಅನ್ನೋದು ಅದೊಂದು ನಿಮ್ಮ ಆಲೋಚನೆ ಇದ್ದರೆ ಈ ಥರ ಪ್ರೊಟೆಕ್ಷನ್ಗಳು ಮನೇಲಿ ಇಟ್ಕೋಬೋದು.
ಹ್ಞೂ
ಇದನ್ನು ಸುಮಾರು ಜನಗಳಿಗೆ ಮಾಡಿಕೊಟ್ಟಿದ್ದೀನಿ. ನಾರಸಿಂಹಿಕ ಕೂತ್ಕೋಬೋದು ಅಥವಾ ಪ್ರತ್ಯಂಗಿರ ದೇವಿನೇ ಕೂತ್ಕೋಬೋದು.
ಹ್ಞೂ
ಈಗ ವಿಷ್ಣುಗೆ ಸಂಬಂಧಪಟ್ಟವರಾಗಿದ್ದರೆ ನಾರಸಿಂಹಿಕನ ಇಟ್ಕೋಬೋದು, ಶಿವನಿಗೆ ಸಂಬಂಧಪಟ್ಟರಾದರೆ ಪ್ರತ್ಯಂಗಿನ ಕೂಡ್ಸ್ಕೋಬೋದು.
ಹ್ಞೂ.
ಇದಕ್ಕೆ ಪ್ರತಿಯೊಂದು ಕೆಲಸ ಏನು ಮಾಡಿಕೊಡ್ಬೇಕು ಅದನ್ನು ಮಾಡಿ ನಿಮ್ಮ ಕೈಗೆ ಒಪ್ಸೋವಂಥ ಕೆಲಸ ನಂದು.
ಸೊ ಇದು ಯಾವ ದಿನಗಳಲ್ಲಿ ಪೂಜೆ ಮಾಡಬೇಕು, ಇಲ್ಲ ದಿನಾ ಪೂಜೆ ಮಾಡಬೇಕಾ, ಯಾವ ಥರ?
ಇದಕ್ಕೆ ಏನಂತಂದರೆ ವಾರಕ್ಕೊಮ್ಮೆ ಆದರೂ ಸಾಕು, ವಾರಕ್ಕೊಮ್ಮೆ ಆದರೆ ಸಾಕು.
ಹ್ಞೂ
ಆದರೆ ದಿನನಿತ್ಯ ದೀಪ ಉರಿತಿರಬೇಕು, ಅದಷ್ಟೇ ಇದರಲ್ಲಿ ಮುಖ್ಯ ಆಗ್ತದೆ.
ಹ್ಞೂ ಹ್ಞೂ
ಆಮೇಲೆ ಹೂವನ ಒಂದು ದಿವಸ ಬಿಟ್ಟು ಒಂದು ದಿವಸಕ್ಕೆ ಚೇಂಜ್ ಮಾಡ್ತಿರ್ಬೇಕು. ಒಂದೇ ಒಂದು ಸಿಂಗಲ್ ಹೂವು ಇಟ್ಟರು ಕೂಡ, ಒಂದು ಬಿಡಿ ಹೂವು ಒಂದೇ ಒಂದು ಚಿಕ್ಕದೊಂದು ಸಾಮಂತಿಗೆ ಇಟ್ಟರು ಕೂಡ ಅವರು ಅಲಂಕಾರ ಯಾವಾಗಲೂ ಕೇಳಲ್ಲ.
ಹ್ಞೂ
ಅವರಿಗೆ ಯಾವುದು ಜನಗಳಿಗೆ ಯಾವುದು ತಂದು ಕೂರಿಸ್ಕೊಂಡ್ಮೇಲೆ ಮಂಗಳವಾರ ಅಥವಾ ಶುಕ್ರವಾರ ಈ ಎರಡು ದಿನಗಳಲ್ಲಿ ಯಾವುದು ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೋ ಆ ದಿನದಲ್ಲಿ ವಾರಕ್ಕೆ ಒಂದು ಸತಿ ಮಾಡ್ಕೋಬೋದು. ಅಥವಾ ನಾನು ಎರಡೂ ವಾರ ಮಾಡ್ತೀನಿ ಸರ್, ನಾನು ಎರಡು ದಿವಸ ಮಾಡ್ತೀನಿ, ಮಂಗಳವಾರ ಶುಕ್ರವಾರ ಎರಡು ದಿವಸ ಮಾಡ್ತೀನಿ ಅಂದರೆ ಮಾಡ್ಕೊಳ್ಬೋದು.
ಹ್ಞೂ
ಮಂಗಳವಾರಕ್ಕೆ ಮಂಗಳವಾರಕ್ಕೆ ಒಂದು ವಿಶೇ ವಿಶೇಷವಾಗಿ ಒಂದು ಪೂಜೆ ಮಾಡ್ಕೋಬೋದು, ಶುಕ್ರವಾರಕ್ಕೆ ಒಂದು ಗ್ರ್ಯಾಂಡಾಗಿ ಮಾಡ್ಕೋಬೋದು. ಅದೇ ರೀತಿ ಹುಣ್ಣಿಮೆ ಅಥವಾ ಏನಾದರೂ ಅಮಾವಾಸ್ಯೆ ಏನಾದರೂ ಶುಕ್ರವಾರಕ್ಕೆ ಏನಾದರೂ ಬಂತು ಅಂದರೆ ತುಂಬ ಅದ್ಭುತ ದಿನಗಳದು. ಆ ಟೈಮಲ್ಲಿ ಆ ದೇವಿಗೆ ನೈವೇದ್ಯ ಕೊಡೋದಾಗಲಿ ಅಥವಾ ಮಂತ್ರ ಜಪ ಜಪ ಮಾಡೋದು, ನಾವು ಕೊಟ್ಟಿರೋಂಥ ಒಂದು ಸಿದ್ಧಿ ಮಂತ್ರಗಳನ್ನು ಮಾಡ್ಕೋಬೋದು.
ಹ್ಞೂ
ಈ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ, ಮನೇಲಿ ಬರ್ತಾ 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 ಪರಿವರ್ತನೆಗಳಾಗ್ತಾ ಹೋಗುತ್ತೆ. ಮಕ್ಳುಗಳು ಮಾತು ಕೇಳಿರಲ್ಲ ಕೆಲವೊಂದು ಮನೆಗಳಲ್ಲಿ.
ಹ್ಞೂ ಹ್ಞೂ
ದೇವಿ ಯಾವಾಗ ಬಂದು ಮನೆ ಕೂತ್ಕೊಳ್ತಾರೋ ಅವಾಗೆಲ್ಲನೂ ಬದಲಾಗ್ತದೆ.
ಹ್ಞೂ.
ತಂದೆ ತಾಯಿನೇ ಮಕ್ಕಳುಗಳನ್ನ ಚೇಂಜ್ ಮಾಡಬೇಕು, ಯಾಕಂದರೆ ಅವ್ರು ಮಾಡಿದ್ರೇ ನೆಕ್ಸ್ಟು ಪೀಳಿಗೆಗಳು ಚೆನ್ನಾಗಿರ್ಬೇಕು ಅನ್ನೋದು ಅವ್ರು ಯೋಚನೆ ಮಾಡಬೇಕು.
ಸೂಪರ್.
ಹಾಗಾಗಿ ಇಷ್ಟು ಕೆಲಸನ ನಾನು ಮಾಡಿಕೊಡ್ತಾ ಇರೋದು. ಆವಾಗ ತುಂಬ ವರ್ಷಗಳಿಂದ ಮಾಡ್ತಿದ್ದೀವಿ ಇದನ್ನು ಹೊರಗಡೆ.
ಎಷ್ಟು ದಿನ ಬೇಕಾಗ್ಬೋದು ಈ ಥರದ್ದೊಂದು ವಿಗ್ರಹನ? ನೀವು ಯಾರಾದರೂ ಈಗ ಬೇಕು ನಮಗೆ ಅಂದರೆ ಅವ್ರಿಗೆ ನಾವು ರೆಡಿ ಮಾಡಿ ಕೊಡಬೇಕಂದ್ರೆ ಎಷ್ಟು ದಿನ?
ಹ್ಞೂ ಈಗ ನಾವು ಕೆಲಸ ಮಾಡೋಕ್ಕೋದ್ರೆ ಸರ್, ಈಗ ಒಂದು ಮನೆಗೆ ನಾನು ಪೂರ್ತಿ ಒಂದು ಕೇಸ್ ತಗೊಳ್ತೀನಿ ಅಂತಂದರೆ ಈಗ ಅವ್ರದ್ದು ಪ್ರತಿ ಪ್ರಾಬ್ಲಮ್ ಏನೇ ಇದ್ರೂ ಈ ಒಂದು ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ನಾನೆಲ್ಲ ಪೂರ್ತಿ ಕೆಲಸ ಮಾಡಿಕೊಟ್ಟಿರ್ತೀನಿ ಅವ್ರಿಗೆ. ಆ ಒಂದು ಈಗ ನಾಲ್ಕು ಪ್ರೊಸೆಸಿಂಗಲ್ಲಿ ಒಂದು ಪ್ರೊಸೆಸಿಂಗ್ ಕೆಲಸ ಇದು, ಅದಾದಮೇಲೆ ಮೂರನೇದು, ಅದಾದಮೇಲೆ ನಾಲ್ಕನೇದು.
ಹ್ಞೂ
ಈಗೇನಂತಂದರೆ ಇನ್ನೊಂದು ನಾನೇ ಸ್ವತಃ ಒಂದು ಜಾಗದಲ್ಲಿ ಕೂತು ಕೆಲಸ ಮಾಡಿ, ಅಂದರೆ ಹೋಮ ಮಾಡಿ ಅದನ್ನು ಕ್ಲಿಯರ್ ಮಾಡುವಂಥದ್ದು ಕೆಲಸ.
ಹ್ಞೂ
ನೆಕ್ಸ್ಟು ವೀಡಿಯೋಗಳು ಬರ್ತಿರುತ್ತೆ, ನೆಕ್ಸ್ಟ್ ನೋಡ್ತಿರ್ಬೋದು ನೀವು ನಾನು ಮಾಡ್ತಿರೋದು, ನಾನು ಇನ್ನು ನಾನು ಡೈರೆಕ್ಟ್ ಮಾಡ್ತಿರೋದೆಲ್ಲ ನೀವು ನೋಡ್ತಿರ್ಬೋದು. ಈಗ ನಾನು ಒಂದು ನಾಲ್ಕು ಪ್ರೊಸೀಜರಲ್ಲಿ ನಿಮ್ಮದು ಏನೇ ಮನೆ ಪ್ರಾಬ್ಲಮ್ ಇದ್ರೂ ಅದನ್ನು ಕ್ಲಿಯರ್ ಮಾಡಿಕೊಡ್ತೀನಿ.
ಹ್ಞೂ
ಆಮೇಲೆ ಇನ್ನೊಂದೇನಂದರೆ ಇಂಪಾರ್ಟೆಂಟಾಗಿ ಇದರಲ್ಲಿ ನಾವೇ ಚೆಕ್ ಮಾಡಿ ಮಾಡ್ತಿರೋದ್ರಿಂದ, ಈಗ ಚೆಕ್ ಮಾಡ್ದೇನೆ ಅಷ್ಟು ಕೊಟ್ಬಿಡು ಇಷ್ಟು ಕೊಟ್ಬಿಡು ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಎಷ್ಟೋ ಕಡೆ ಕೆಲಸಗಳು ಮಾಡಿಸಿರ್ತಾರೆ, ಕೆಲವು ದುಡ್ಡು ಕಳ್ಕೊಂಡಿರ್ತಾರೆ ಹತ್ತು ಹದಿನೈದು ಲಕ್ಷವರೆಗೂ.
ಹ್ಞೂ ಹ್ಞೂ. ಹೌದು.
ಆದರೆ ನಾವೇನು ಅಂತಂದರೆ ಫಸ್ಟು ಪರೀಕ್ಷೆ ಮಾಡಿಕೊಂಡು ಈ ಈ ಕಷ್ಟಕ್ಕೆ ಇದೇ ಪರಿಹಾರ ಆಗಬೇಕು, ಈ ದೇವಿ ಇಲ್ಲಿ ಕೂತ್ಕೋಬೇಕು ಅಥವಾ ಈ ಸ್ವಾಮಿ ಇಲ್ಲಿ ಬರಬೇಕು, ಇವ್ರುಗಳಿಗೆ ಈ ಥರ ರೆಡಿ ಮಾಡಿ ನಾವು ಕೂರಿಸ್ಬೇಕು.
ಹ್ಞೂ
ಒಂದು ಒಂದು ಗಂಟೆ ದಿನಕ್ಕೆ ಒಂದು ಗಂಟೆ ಅವರು ಫ್ರೀ ಮಾಡಿಕೊಂಡ್ರೆ ಸಾಕು ಸರ್.
ಹ್ಞೂ
ಎಂಟು ಅವರ್ ನಿದ್ದೆ ಮಾಡಬೇಕು ಯಾವಾಗಲೂ, ಒಂಬತ್ತು ಅವರ್ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಒನ್ ಅವರ್ ಅವ್ರಿಗೆ ಅವ್ರ ಪರ್ಸ್ನಲ್ ಟೈಮ್ ತೊಗೋಬೇಕು, ಒನ್ ಅವರು ದೇವ್ರಿಗೆ ಕೆಲಸ ಕೊಡಬೇಕು, ದೇವ್ರಿಗೋಸ್ಕರ ಟೈಮ್ ಕೊಡಬೇಕು.
ಹ್ಞೂ.
ಈ ಥರ ಒಂದೊಂದು ಶೆಡ್ಯೂಲ್ಸ್ನ ಫಿಕ್ಸ್ ಮಾಡಿಕೊಂಡ್ರೆ ಈ ಪ್ಲ್ಯಾನಿಂಗಲ್ಲಿ ಇಟ್ಕೊಂಡಾಗ ಅವ್ರ ಮನೆ ಚೆನ್ನಾಗಿ ಆಗ್ತಾ ಹೋಗೋದಕ್ಕೆ.
ಅಂದರೆ ಜೀವನ ಹೀಗೆ ಹೋಗಬೇಕು ಅಂತ ಒಂದು ಚೌಕಟ್ಟು, ಒಂದು ದಾರಿ ಇಟ್ಕೊಂಡ್ರೆ ಅದು ಸುಲಭ, ಸುಗಮವಾಗಿರುತ್ತೆ, ಚೆನ್ನಾಗಿರುತ್ತೆ.
ಹೌದು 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 ಇಷ್ಟು ಕೆಲಸ ನಮ್ಮದು ಸೇಫ್ಟಿ ಕೆಲಸ ಮಾಡ್ತೀವಿ ನಾವು.
ಹ್ಞೂ. ಸೂಪರ್. ಅಂದರೆ ದಿನಗಳು ನೀವೀಗ ಈ ಥರದ್ದೊಂದು ವಿಗ್ರಹನ ಮಾಡ್ಕೊಡೋಕೆ ಎಷ್ಟು ದಿನಗಳು ತಗೋತದೆ ಅಂತ?
ಒಂದು ವಿಗ್ರಹ ರೆಡಿ ಆಗಬೇಕು ಅಂದರೆ ಸರ್, ಈಗ ಅದಕ್ಕೆ ಪಂಚಲೋಹಗಳ ಅದಕ್ಕೆ ಪೂರ್ತಿ ಮಿಕ್ಸ್ ಆಗಬೇಕು. ಯಾಕಂದರೆ ಚಿನ್ನ ಬೆಳ್ಳಿ ಪ್ರತಿಯೊಂದು ಲೋಹಗಳೇನೇನಿರ್ತಾವಲ್ಲ ಎಲ್ಲ ಐದು ಲೋಹಗಳನ್ನು ಮಿಕ್ಸ್ ಮಾಡಿರ್ತೀವಿ. ಚಿನ್ನ ಬೆಳ್ಳಿನೂ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ.
ಹ್ಞೂ
ಮತ್ತು ಅದಕ್ಕೆ ಬೇಕಾಗಿರೋಂಥ ವಸ್ತುಗಳು ಸಿಗಬೇಕು ಅಂತಂದಾಗ ನಾವು ಅದಕ್ಕೆ ಹೊರಗಡೆಯಿಂದನೇ ತರಿಸ್ಬೇಕು ಕೆಲವೊಂದು ವಸ್ತುಗಳನ್ನು. ಹಾಗಾಗಿ ನಮ್ಮ ಹತ್ರ ಇರುವಂಥ ವಸ್ತುಗಳು ಮತ್ತು ಹೊರಗಡೆಯಿಂದ, ಯಾಕಂದರೆ ಕೆಲವೊಂದು ಮೂಲಿಕೆಗಳನ್ನೋದನ್ನು ನಾವು ಅದಕ್ಕೆ ಹೋಗಿ ಏನಂತಾರೆ ಸಂಸ್ಕಾರ ಕೊಟ್ಟೇ ತೊಗೊಂಬರ್ಬೇಕು, ಅದಕ್ಕೆಲ್ಲ ಟೈಮ್ ಹಿಡಿತದೆ.
ಹ್ಞೂ.
ಒಂದು ಇಪ್ಪತ್ತು ದಿವಸದಲ್ಲಿ ವಿಗ್ರಹ ರೆಡಿ ಆದರೂ ಕೂಡ ಒಂದು ಇಪ್ಪತ್ತೈದು ಒಂದು ತಿಂಗಳಷ್ಟೊತ್ತಿಗೆ ಪೂರ್ತಿ ಕೆಲಸ ಅವ್ರದ್ದು ಏನು ಒಪ್ಕೊಂಡಿದ್ದೀವೋ, ಬರೀ ವಿಗ್ರಹಕ್ಕಷ್ಟೇ ಅಲ್ಲದೆ ಬೇರೆ ಕೆಲಸಗಳೆಲ್ಲ ಏನೇನು ನಾವು ಒಪ್ಕೊಂಡಿರ್ತೀವಲ್ಲ ಅವ್ರು ಮಾಡ್ಕೊಡ್ತೀವಿ ಅಂತ, ಅದೆಲ್ಲ ಕೆಲಸನೂ ಒಟ್ಟೊಟ್ಟಿಗೆ ನಡೀತಿರುತ್ತೆ. ಒಂದು ತಿಂಗಳಲ್ಲಿ ಅವ್ರ ಮನೆಗೆ ದೇವಿ ಬರುವಂಥ ಸಾಧ್ಯತೆಗಳಾಗುತ್ತೆ.
ಒಂದು ತಿಂಗಳು ಟೈಮ್ ಬೇಕು. ಸೂಪರ್. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಗುರುವರು ಇದನ್ನು ಮೊದಲಿಂದ ಮಾಡ್ತಾ ಬಂದಿದ್ದಾರೆ, ಒಂದು ಪ್ರೊಟೆಕ್ಷನ್ ಮನೆಗೆ ಒಂದು ರಕ್ಷಣೆ ಇರಬೇಕು ಮನೆಯಲ್ಲಿ ಅಂತ. ಸೊ ಅದು ಸಾಕಷ್ಟು ಕುಟುಂಬಗಳಿಗೆ ರಕ್ಷಣೆ ಆಗಿರೋದು ಒಂದು ಉದಾಹರಣೆಗಳಿದ್ದಾವೆ, ಪರಿಹಾರಗಳು ಸಿಕ್ಕಿದ್ದಾವೆ. ಸೊ ಆ ವಿಚಾರನ ಒಂದು ಎಪಿಸೋಡ್ ಥರ ನಿಮ್ಮ ಮುಂದೆ ನಾನು ಮಾತಾಡ್ಸಿದ್ದೀನಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಮಾತಾಡೋದಿದ್ದಾವೆ. ಈ ವಿಚಾರಗಳು ಯಾರಿಗಾದರೂ ಅನುಕೂಲ ಆಗಂಗಿದ್ರೆ ಅವುಗಳನ್ನ ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇದೇ ಥರ ಬೇರೆ ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.